Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನೊಂದು boat neck princess cut, front ಪಾರ್ಟಲ್ಲಿ ಪ್ರಿನ್ಸಸ್ ಕಟ್ ಕೊಟ್ಟು ಮತ್ತು ಪ್ರಿನ್ಸಸ್ ಕಟ್ ಜೊತೆಗೆ ನಾರ್ಮಲ್ ನೆಕ್ ಡಿಸೈನ್, ಅಂದರೆ ಸ್ವಲ್ಪ ಬ್ರಾಡಾಗಿ ಯಾವ ರೀತಿ ಬೋಟ್ ನೆಕ್ಗೆ ಪ್ರಿನ್ಸಸ್ ಕಟ್ ಕೊಟ್ಟು ಕೊಡೋದು, ಕಟ್ ಮಾ ಕಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೆ ಬರುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈಗಾಗಲೇ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾರ್ಮಲ್ ಬ್ಲೌಸು ಯಾವ ರೀತಿ ನೀಟಾಗಿ ಫಿನಿಶಿಂಗ್ ಸಮೇತ ಯಾವುದೇ ರೀತಿ ಶೋಲ್ಡ್ರ್ ಡ್ರಾಪು ಮತ್ತು ಆರ್ಮೋಲಲ್ಲಿ ರಿಂಕಲ್ ಬರದೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನಾನು ಈಗಾಗಲೇ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲೋ ಒಂದು ಸಲ ನೋಡಿ. ನೋಡಿ, ಈಗ ಮಾರ್ಜಿನ್ ಸಮ ಸಮ ಇರಲಿ ಅಂತ ನಾನು ಈ ಥರ ಎಲ್ ಸ್ಕೇಲಲ್ಲಿ ಒಂದು ಮಾರ್ಜಿನ್ ಸಮ ಇರೋದಕ್ಕೆ ಒಂದು ಸ್ಟ್ರೈಟ್ ಲೈನ್ ಅನ್ನೋದು ಡ್ರಾ ಮಾಡ್ಕೊಂಡಿದ್ದೀನಿ. ನೀವು ಎಲ್ ಸ್ಕೇಲ್ ಇಲ್ಲ ಅಂದರೆ ಪರವಾಗಿಲ್ಲ, ನಾರ್ಮಲ್ ಸ್ಕೇಲಲ್ಲೂ ಈ ಒಂದು ಮಾರ್ಜಿನ್ ಸಮ ಇದೆ ಅಂತ ನೀವು ಒಂದು ಸ್ಟ್ರೈಟ್ ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ಇಷ್ಟು ಡ್ರಾ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಇರೋ ಕ್ಲಾತ್ನ ನಾನು ನೀಟಾಗಿ ಕಟ್ ಮಾಡ್ಕೋತೀನಿ. ಇಲ್ಲಿ ಥ್ರೆಡ್ ಬಂದಿತ್ತು, ಸೊ ಹಾಗಾಗಿ ಅದನ್ನ ಕಟ್ ಮಾಡ್ಕೊಂಬಿಟ್ಟೆ. ಈಗ ನಾನು ಬ್ಲೌಸ್ ನನಗೆ ನಾರ್ ಮೆಜರ್ಮೆಂಟ್ಗೆ ಬ್ಲೌಸ್ ಕೊಟ್ಟಿಲ್ಲ, ಸೊ ಅವರು ಬಾಡಿ ಮೆಜರ್ಮೆಂಟ್ ನನಗೆ ಕೊಟ್ಟಿದ್ದಾರೆ. ಸೊ ನಾನು ಅದ್ರ ಪ್ರಕಾರ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನನಗೆ ಬ್ಲೌಸ್ ಲೆಂತ್ ಬೇಕು fifteen and half inches. So fifteen and half inches length ಬೇಕು ಅಂದರೆ ನನಗೆ ready fourteen and half inch ಬೇಕು. ಅದಕ್ಕೆ ಒಂದು ಇಂಚು ನಾನು ಸೇರಿಸ್ಕೊಂಡು ಹದಿನೈದುವರೆ ಇಂಚ್ ತೊಗೊತೀನಿ. ಹದಿನಾಲ್ಕೂವರೆ ನಂಗೆ ರೆಡಿ ಬೇಕು, ಒಂದು ಇಂಚು ಅದಕ್ಕೆ ಸೇರಿಸ್ಕೊಂಡು ಹದಿನೈದುವರೆಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ. ಒಂದು ಇಂಚು ಏನಕ್ಕಪ್ಪ ಅಂದರೆ ಶೋಲ್ಡ್ರ್ ಅಟ್ಯಾಚ್ಗೆ ಮತ್ತು ಬಾಟಮಲ್ಲಿ ನಾವು ಹಾಫ್ ಇಂಚಿಗೆ ಅಟ್ಯಾಚ್ ಮಾಡ್ಕೋತೀವಲ್ಲ ಕ್ಲಾತು, ಸೊ ಅದಕ್ಕೋಸ್ಕರ ನಾನು ಒಂದು ಇಂಚನ್ನ ಅದಕ್ಕೆ ಸೇರಿಸ್ಕೊಂಡು ಹದಿನೈದುವರೆ ಇಂಚನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಕಟ್ ಕಟ್ ಮಾಡ್ತಾ ಇರೋದು ಬೋಟ್ ನೆಕ್ ಆಗಿರೋದ್ರಿಂದ ನನ್ನ ಫುಲ್ ಶೋಲ್ಡ್ರ್ ಮೆಜರ್ಮೆಂಟು ಬೇಕಾಗುತ್ತೆ ನನಗೆ. ಅರ್ಥಾಯ್ತಲ್ಲ? ವೇಸ್ಟ್ ಇವ್ರಿಗೆ ವೇಸ್ಟ್ ಬಂದು ಬ್ಲೌಸ್ದು ಏಳು ಮುಕ್ಕಾಲು ಇಂಚಿದೆ. ನೋಡಿ, ಏಳು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ ನಾನು. ಏಳು ಮುಕ್ಕಾಲ್ಗೊಂದು ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ ಡಾಟ್ಸ್ಗೋಸ್ಕರ ಒನ್ ಇಂಚು ಎಕ್ಸ್ಟ್ರಾ ನೀವು ಮಾರ್ಜಿನ್ ಎಷ್ಟು ಬಿಡ್ತೀರೋ ಅದು ನಿಮ್ಮ ಚಾಯ್ಸು. ನಾ ಎರಡು ಇಂಚು ಬಿಟ್ಟರು ಬಿಡ್ಬೋದು, ಒಂದೂವರೆ ಬಿಡ್ಬೋದು, ಒಂದು ಇಂಚು ಬೇಕಾ ಒಂದು ಇಂಚು ಬಿಟ್ಕೋಬೋದು. ನಾನಿಲ್ಲಿ ಒಂದೂವರೆ ಇಂಚು ಮಾರ್ಜಿನಿಗೆ ಬಿಡ್ತಿದ್ದೀನಿ. ಸೊ ನೋಡಿ, ಇಲ್ಲಿ ಏನಪ್ಪ ಅಂದರೆ ಏಳು ಮುಕ್ಕಾಲು ತೊಗೊಂಡಿದ್ದೀನಲ್ಲ, ಏಳು ಮುಕ್ಕಾಲಿಗೆ ಎರಡು ಸೇರಿಸ್ಕೊಂಡು ನಾನು ಒಂಬತ್ತು ಮುಕ್ಕಾಲನ್ನ ಚೆಸ್ಟಿಗೆ ತಗೋತಾ ಇದ್ದೀನಿ. ನೀವು ಬೋಟ್ ನೆಕ್ಕಲ್ಲಿ ಈಗ ವೇಸ್ಟಿಗೆ ಟೂ ಇಂಚಸ್ ಆ್ಯಡ್ ಮಾಡಿಕೊಂಡು ತಗೊಂಡ್ರೆ I think almost ಎಲ್ರಿಗೂ ಕರೆಕ್ಟಾಗಿ ಬರುತ್ತೆ ಅಂತ. ನೋಡಿ, ಎರಡು ಎರಡು ಇಂಚನ್ನ ನಾನು ಆ್ಯಡ್ ಮಾಡಿಕೊಂಡು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಮತ್ತು one and half inch extra ಮಾರ್ಜಿನ್ಗೋಸ್ಕರ ಇಷ್ಟಾದಮೇಲೆ ನಾನು ಫುಲ್ ಶೋಲ್ಡ್ರ್ ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ ಅವ್ರಿಗೆ. ಅವ್ರದ್ದು fifteen inches full shoulder measurement. So ಅದರಲ್ಲಿ ಹಾಫ್ ಅಂದರೆ ಏಳೂವರೆ. ನಾನಿಲ್ಲಿ ಏಳುವರೆ ತಗೋತಾ ಇಲ್ಲ, ಏಳು ಮುಕ್ಕಾಲು ತಗೋತಾ ಇದ್ದೀನಿ. ಯಾಕಂದರೆ ನೀವೇನಾದರೂ ಡೋರಿ ಇಡ್ತೀರಾ ಬ್ಯಾಕ್ ಸೈಡು, ಡೋರಿ ಇಡಂಗಿದ್ರೆ ನೀವು ಏಳುವರೆ ತಗೊಂಡ್ರು ಸರಿ ಹೋಗುತ್ತೆ. ನಾನಿಲ್ಲಿ ಉಕ್ಸ್ ಇಡ್ತಾಯಿದ್ದೀನಿ. ಸೊ ಉಕ್ಸ್ ಇಡೋ ಕಾರಣ ನನಗೆ ಸ್ವಲ್ಪ ಟೈಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ನಾನೊಂದು ಕಾಲು ಇಂಚ್ ಆ್ಯಡ್ ಮಾಡಿಕೊಂಡು ಏಳು ಮುಕ್ಕಾಲು ಇಂಚನ್ನ ತಗೋತಾ ಇದ್ದೀನಿ. ಅರ್ಥ ಆಯ್ತಲ್ಲ? ಆರ್ಮೋಲ್ ಡೌನಿಂಗು ಸಹ ನಾನು ಏಳು ಮುಕ್ಕಾಲೇ ತಗೋತೀನಿ. ಆರ್ಮೋಲ್ ಡೌನಿಂಗು ಸಹ ನಾನು ಏಳು ಮುಕ್ಕಾಲೇ ತಗೋತೀನಿ. ಏಳು ಮುಕ್ಕಾಲು ತೊಗೊಂಡು ಒಂದು ಸ್ಟ್ರೈಟ್ ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೋತೀನಿ. ನಾನು ಶೋಲ್ಡ್ರ್ ಈಗ ಶೋಲ್ಡ್ರ್ ಎಷ್ಟು ತೊಗೊಂಡಿದ್ದೀನಿ, ಏಳು ಮುಕ್ಕಾಲು ತೊಗೊಂಡಿದ್ದೀನಲ್ಲ ನೋಡಿ, ಅದೇ ಏಳು ಮುಕ್ಕಾಲನ್ನ ನೋಡಿ ಇಲ್ಲಿ ಏಳು ಮುಕ್ಕಾಲು ಏನು ತಗೊ ಅದೇ ಏಳು ಮುಕ್ಕಾಲನ್ನ ಇಲ್ಲೂ ಮಾರ್ಕ್ ಮಾಡ್ಕೋತೀನಿ. ನೋಡಿ ಇಲ್ಲಿ ಏಳು ಮುಕ್ಕಾಲನ್ನ ನೀಟಾಗಿ ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದು ಎಳ್ಕೊತೀನಿ ಇಲ್ಲಿ. ಈ ರೀತಿ ಸ್ಟ್ರೈಟ್ ಲೈನ್ ಎಳ್ಕೊಂಡು ಈ ಕಾರ್ನರಲ್ಲಿ ಒಂದು ಲೈನ್ ಅನ್ನೋದು ಹಾಕಿರ್ತೀನಿ. ನನಗೆ ಆರ್ಮೋಲು ರೌಂಡಿಂಗೋಸ್ಕರ ಅದು ವೇಸ್ಟು ಮತ್ತು ಚೆಸ್ಟ್ ಪಾಯಿಂಟ್ಸ್ ಎರಡೂ ಈ ರೀತಿಯಾಗಿ ಒಂದು ಗೆರೆ ಅನ್ನೋದು ಎಳ್ಕೊಂಡು ನೋಡಿದ್ದು ಚೆಸ್ಟು ಮತ್ತು ವೇಸ್ಟ್ದು. ನಾನು ಆರ್ಮೋಲ್ ರೌಂಡಿಂಗ್ ತೊಗೋತಾ ಇದ್ದೀನಿ ಒನ್ ಇಂಚಷ್ಟು. ಆಯ್ತಲ್ಲ? ಒನ್ ಒನ್ ಇಂಚಸ್ ತೊಗೊಂಡ್ರೆ ನಿಮಗೆ ಆರ್ಮೋಲಲ್ಲಿ ಯಾವುದೇ ರೀತಿ ರಿಂಕಲ್ ಬರೋಲ್ಲ, ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಸೊ ಇಲ್ಲಿ ನಾನು ಶೋಲ್ಡರ್ ಹತ್ರ ಏನು ಮಾಡ್ತೀನಿ, ಹಾಫ್ ಇಂಚ್ ಡೌನಿಂಗ್ ತೊಗೋತೀನಿ. ಬೋಟ್ ನೆಕ್ಕಲ್ಲಿ ನೀವು ಯಾವುದೇ ಬೋಟ್ ನೆಕ್ಕಲ್ಲಿ ನೀವು ಕಟ್ ಮಾಡಬೇಕಾದ್ರೂ ಹಾಫ್ ಇಂಚು ನೀವು ಶೋಲ್ಡ್ರನ್ನ ಡೌನ್ ಮಾಡಬೇಕು, ಇಲ್ಲಾಂದರೆ ನಿಮಗೆ ಆರ್ಮೋಲಲ್ಲಿ ರಿಂಕಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹಾಫ್ ಇಂಚು ಈ ಥರ ಡೌನಿಂಗ್ ತೊಗೊಂಡು ನಾನು ಮಾರ್ಕ್ ಅನ್ನೋದು ಮಾಡ್ಕೋತೀನಿ. ಇಷ್ಟು ಮಾಡ್ಕೊಂಡಿದ್ದಾದಮೇಲೆ ಈಗ ನನಗೆ ಇಲ್ಲಿ ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚಷ್ಟು ಇಲ್ಲಿ ಒಳಗಡೆಗೆ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ನೀವು ಲೈನ್ ಈ ಥರ ಲೈನ್ ಎಳ್ಕೊಂಡು ಇಲ್ಲಿಂದ ನೀವು ಆರ್ಮೋಲ್ ರೌಂಡಿಂಗ್ ಕೊಟ್ಟರೆ ನಿಮ್ಗೇನಾಗುತ್ತೆ ಅಂದರೆ ಈ ಎಕ್ಸ್ಟ್ರಾ ಬಟ್ಟೆ ಸ್ವಲ್ಪ ನೋಡಿ ಕಾಲು ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ, ಸೊ ಅದು ನಮಗೆ ಲೆಸ್ ಆಗುತ್ತೆ. ಆವಾಗ ನಮಗೆ ಯಾವುದೇ ರೀತಿ ಆರ್ಮೋಲಲ್ಲಿ ರಿಂಕಲ್ ಬರೋಲ್ಲ. ಇಲ್ಲಿಂದ ಒಂದು ಇಂಚು ಮಾರ್ಕ್ ಮಾಡ್ಕೊತೀನಿ. ಈ ರೀತಿ ಒಂದು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಟೇಪಲ್ಲಿ ಇದನ್ನು ಮಾರ್ಕ್ ಮಾಡ್ಕೋಬೇಕು ಫಸ್ಟ್. ಇಲ್ಲಿ ನೋಡಿದ್ದು ಇಲ್ಲಿಂದ ಅರ್ಧ ಎಷ್ಟು ಬರುತ್ತೆ ಅಂತ ಮೂರು ಮುಕ್ಕಾಲು ಬರುತ್ತೆ. ಮೂರು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ ನಾನು. ಈ ರೀತಿ ಕರ್ವ್ ಸ್ಕೇಲ್ ತೊಗೊಂಡು ನೀವು ಆರ್ಮೋಲ್ ರೌಂಡಿಂಗ್ ಅನ್ನೋದು ಮಾಡ್ಕೋಬೋದು. ಎಸ್ಪೆಷಲಿ ಬಿಗಿನರ್ಸ್ಗಾದರೆ ಇದು ತುಂಬಾ ಚೆನ್ನಾಗಿ ಇನ್ ರೌಂಡ್ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ನನಗೆ ಆರ್ಮೋಲ್ದು ಮುಗೀತು. ಈಗ ನಾನು ನೆಕ್ನ ಮಾರ್ಕ್ ಮಾಡ್ಕೋತೀನಿ. ನೆಕ್ ಡೀಪ್ ತಗೋತಾ ಇದ್ದೀನಿ ನಾನು ತ್ರೀ ಇಂಚಸ್ ಅಷ್ಟು. ಇಲ್ಲೂ ಸಹ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ಅರ್ಥ ಆಯ್ತಲ್ಲ? ಇಲ್ಲೂ ಸಹ ತ್ರೀ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಬಾಕ್ಸ್ ಥರ ಲೈನ್ ಅನ್ನೋದು ಎಳ್ಕೊತೀನಿ. ಆ ಬಾಕ್ಸಲ್ಲಿ ನಾನು ಬೋಟ್ ನೆಕ್ ಶೇಪನ್ನು ಡ್ರಾ ಮಾಡ್ತೀನಿ ಈ ರೀತಿ. ಈ ಒಂದು ಬಾಕ್ಸಲ್ಲಿ ನಾನು ಬೋಟ್ ನೆಕ್ ಶೇಪ್ನ ಡ್ರಾ ಮಾಡ್ತೀನಿ. ನೋಡಿ, ಈ ಸ್ಕೇಲಲ್ಲಿ ತುಂಬಾ ಯೂಸ್ ಆಗುತ್ತೆ. ಈ ಥರ ನೆಕ್ ಶೇಪ್ಸ್ ಎಲ್ಲ ಕೊಡೋದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಇಷ್ಟಾದಮೇಲೆ ನೋಡಿ, ಇಲ್ಲಿಗೆ ಒಂದು ಟೂ ಇಂಚಸ್ ಅಷ್ಟು ಇಲ್ಲಿ ನಾನು ಉಕ್ಸಿಗೆ ಟೂ ಇಂಚಸ್ ಅಷ್ಟು ಬಿಟ್ಟಿದ್ದೀನಿ ಕ್ಲ ಬಟ್ಟೆನ. ಇಲ್ಲಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರಾಡು, ನಿಮ್ಗೆ ಎಷ್ಟು ಬ್ರಾಡ್ ಬೇಕು ಡೀಪು ಅದ್ರ ಮೇಲೆ ಡೀಪನ್ನು ತಗೊಳ್ಳಿ. ನಾನಿಲ್ಲಿ ನಾಲ್ಕು ಇಂಚ್ ತಗೋತಾ ಇದ್ದೀನಿ. ಇಲ್ಲಿ ನೋಡಿ, ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ರೆಡಿ, ನನಗೆ ನಾಲ್ಕು ಬರುತ್ತೆ. ಸೊ ನಂಗೆ ಸಾಕು ನಾಲ್ಕು. ಸೊ ಹಾಗಾಗಿ ನಾನು ನಾಲ್ಕು ಇಂಚ್ ತೊಗೊತೀನಿ. ಇಲ್ಲಿ ಬ್ರಾಡ್ ಬಂದು ನಾಲ್ಕು ಇಂಚ್ ತಗೋತಾ ಇದ್ದೀನಿ. ಈ ರೀತಿ ಇದು ಅಷ್ಟೇ ಬಾಕ್ಸ್ ಥರ ಗೆ ಡ್ರಾ ಮಾಡ್ಕೊಳ್ಳೋಣ. ಈ ಒಂದು ಬಾಕ್ಸಲ್ಲಿ ನೀವು ಯಾವ ಶೇಪ್ ಬೇಕಾದ್ರೂ ಡ್ರಾ ಮಾಡ್ಕೋಬೋದು, ನಿಮ್ಮ ಚಾಯ್ಸು. ನಾನು ಇಲ್ಲಿ ರೌಂಡ್ ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಡ್ರಾಪ್ ಶೇಪ್ ಕೊಡೋಣ ಅಂತ ನಾನು ಫಸ್ಟ್ ನೋಡಿದೆ. ಸೊ ಡ್ರಾಪ್ ಶೇಪಲ್ಲಿ ಅಷ್ಟೊಂದು ಬ್ರಾಡ್ನೆಸ್ ಬರಲ್ಲ ಅಂತ ಹೇಳಿಬಿಟ್ಟು ನಾನಿಲ್ಲಿ ರೌಂಡ್ ನೆಕ್ ಶೇಪ್ನ ಡ್ರಾ ಮಾಡಿದೆ. ಅದು ಬ್ರಾಡಾಗಿ ಬರಲ್ಲ ಈ ಡ್ರಾಪ್ ಶೇಪ್ ಅನ್ನೋದು. ಸೊ ಇದು ನೀಟಾಗಿ ಈ ರೀತಿ ರೌಂಡ್ ಶೇಪ್ ಅನ್ನೋದು ಡ್ರಾ ಮಾಡಿಕೊಂಡೆ ನಾನು. ಕಾಣಿಸ್ತಿದೆಯಲ್ಲ ಈ ರೀತಿ. ಸೊ ನೀವು ಇದನ್ನು ಸ್ವಲ್ಪ ಬ್ರಾಡು ತೊಗೋಬೋದು. ನಾನು ಇನ್ನು ಸ್ವಲ್ಪ ಬ್ರಾಡ್ ತಗೋತಾ ಇದ್ದೀನಿ. ಒಂದು ಸಲ ಈ ರೀತಿ ಕಟ್ ಮಾಡಿ ನೋಡಿ ಯಾವ ರೀತಿ ಫಿಟ್ಟಿಂಗ್ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ನಾನು ಹೇಳ್ಕೊಡೋ ಮೆಥಡಲ್ಲಿ ನೀವು ಕಟ್ ಮಾಡಿದ್ದೆ ಆದರೆ ತುಂಬಾ ಚೆನ್ನಾಗಿ ಫಿಟ್ಟಿಂಗು ಅಷ್ಟೇ ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಉಕ್ಸ್ ಹಾಕ್ತೀನಿ ಎರಡು. ಸೊ ಹಾಗಾಗಿ ಅಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ಇಷ್ಟು ಬ್ಯಾಕ್ ಸೈಡ್ದು ಮಾರ್ಕಿಂಗು. ನಾನು ಡಾಟ್ಸ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿಲ್ಲ, ಲಾಸ್ಟಲ್ಲಿ ಒಂದೇ ಸಲ ಮಾರ್ಕ್ ಮಾಡ್ಕೋತೀನಿ.
ಮಾರ್ಕ್ ಮಾಡ್ಕೊಂಡು ಹಂಗೇ ಡಾಟ್ಸು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಮಾರ್ಕಿಂಗ್ ಎಲ್ಲ ಮುಗೀತು ನಂದು. ಈ ಮಾರ್ಕಿಂಗ್ ಮೇಲೇ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಹಾಫ್ ಇಂಚ್ ಡೌನಿಂಗ್ ಮಾಡಿದ್ದೀನಲ್ಲ, ಸೊ ಅದನ್ನೇನು ಕಟ್ ಮಾಡ್ತಾಯಿಲ್ಲ. ಈಗ ನಾನು ಸ್ಟಿಚ್ ಮಾಡೋ ಟೈಮಲ್ಲಿ ಕಟ್ ಮಾಡ್ಕೊಳ್ಳೋಣ ಅಂತ ಹಾಗೇ ಬಿಟ್ಟಿದ್ದೀನಿ. ನೆಕ್ಕು ಸಹ ನಾನು ಈಗ ಕಟ್ ಮಾಡಲ್ಲ. ನಾನು ಯಾವಾಗಲೇ ಆಗಲಿ ಯಾವಾಗಾದರೂ ಆಗಲಿ ನೆಕ್ಕನ್ನು ನಾನು ಸ್ಟಿಚಿಂಗ್ ಮಾಡೋ ಟೈಮಲ್ಲೇ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಕಟ್ಟಿಂಗ್ ಎಷ್ಟು ನೀಟಾಗಿ ಮಾಡ್ಕೋತೀರೋ ನಿಮಗೆ ಫಿನಿಶಿಂಗ್ ಬ್ಲೌಸು ಅಷ್ಟೇ ಚೆನ್ನಾಗಿ ಬರುತ್ತೆ, ಫಿಟ್ಟಿಂಗು ಅಷ್ಟೇ. ನೀವು ಕಟ್ಟಿಂಗ್ ಯಾವ ಥರ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ಕೋತೀರೋ ಫಿಟ್ಟಿಂಗು ಅಷ್ಟೇ ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಸೊ ಕಟ್ ಮಾಡ್ಕೋಬೇಕಾದ್ರೆ ನೀವು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಬ್ಯಾಕ್ ಪಾರ್ಟು ನನಗೆ ಕಟ್ಟಿಂಗ್ ಅನ್ನೋದು ಮುಗೀತು. ಸೊ ಈಗ ಫ್ರಂಟ್ ಪಾರ್ಟ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಸೊ ಕಲೀಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಯಾರೆಲ್ಲ ಕಲಿತೀನಿ ಅಂತಿದ್ದೀರೋ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಒಂದೇ ಒಂದು ಲೈಕ್ ಕೊಡಿ ವೀಡಿಯೋಗೆ. ನೋಡಿ, ಈ ರೀತಿ ಇಟ್ಕೊಂಡು ನಾನು ಮಾರ್ಜಿನ್ ಬಿಡ್ತೀನಿ ನಾನು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಫ್ರಂಟಲ್ಲಿ. ಸೊ ಈ ರೀತಿ ನೀಟಾಗಿ ಸೆಟ್ ಮಾಡಿಕೊಂಡು ಬ್ಯಾಕ್ ಪೀಸ್ ಏನಿದೆಯೋ ಅದು ಸುತ್ತು ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ. ಈ ರೀತಿ ನೀಟಾಗಿ ಬ್ಯಾಕ್ ಪಾರ್ಟ್ ಏನಿದೆಯೋ ಅದ್ರ ಪ್ರಕಾರನೇ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ಇದು ಬ್ಯಾಕ್ ಪೀಸ್ ಮೇಲಕ್ಕೆ ಬಂದುಬಿಡ್ತು. ನೋಡಿ, ಈ ರೀತಿ ನೀಟಾಗಿ ಕ ಮಾರ್ಕ್ ಮಾಡಿಕೊಂಡು ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ನೆಕ್ಕು ಮತ್ತು ಆರ್ಮೋಲ್ ಹತ್ರ ಎಲ್ಲ ಫ್ರಂಟ್ದು ಏನಿದೆಯೋ ಅದು ಬರುತ್ತೆ. ನೋಡಿ, ನನಗೆ ಕರೆಕ್ಟಾಗಿ ಫ್ರಂಟ್ ಪೀಸಲ್ಲಿ ಬ್ಯಾಕ್ ಪೀಸಲ್ಲಿ ಏನಿದೆಯೋ ಅದು ಫ್ರಂಟಿಗೆ ಬಂದಿದೆ. ಸೊ ನನಗೆ ಬ್ಯಾಕ್ ಡೀಪ್ದೇನು ಬೇಕಾಗಿಲ್ಲ, ಅದನ್ನ ಸುಮ್ಮನೆ ಹಂಗೆ ಎರೇಸ್ ಮಾಡಿ ಒರೆಸ್ಕೊಂಡೆ. ಈಗ ನೋಡಿ, ಮಾರ್ಕಿಂಗ್ ನಿಮಗೆ ನಿನ್ಗೆ ನಿಮ್ಗೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಅದ್ರ ಮೇಲೆ ಮತ್ತೆ ತಿಕ್ಕಾಗಿ ಹಾಕ್ತಾಯಿದ್ದೀನಿ. ಕಾಣಿಸ್ತಿದ್ರೆ ಓಕೆ, ಕಾಣಿಸಲ್ವೇನೋ ಅಂತ ಹೇಳ್ಬಿಟ್ಟು ಆ ಮಾರ್ಕ್ ಮೇಲೇ ಮತ್ತೊಂದು ಸಲ ಮಾರ್ಕ್ ಮಾಡ್ತಾಯಿದ್ದೀನಿ.
ಈ ರೀತಿ ಮಾರ್ಕಿಂಗ್ ಮಾಡಿದ್ದಾದಮೇಲೆ ನಾನು ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ ವಿಡ್ತ್ ನನಗೆ ಇಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ಮಾಡಿದ್ದೀನಲ್ಲ ಈ ಒಂದು ಉಕ್ಸ್ ಪಟ್ಟಿಗೆ, ರಿಂಗ್ ಪಟ್ಟಿಗೆಲ್ಲ, ಸೊ ಅದಕ್ಕೆ ಕಾಲು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಮೂರು ಕಾಲು ಬರುತ್ತೆ. ನೋಡಿ ಈ ಥರ ಒಂದು ಕರ್ವ್ ಸ್ಕೇಲ್ ತೊಗೊಳ್ಳಿ. ನನಗೆ ಬ್ರಾಡಾಗಿ ನೆಕ್ ಶೇಪ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇದೇ ಒಂದು ಶೇಪು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ನೋಡಿ, ಈ ಥರ ಕರ್ವ್ ಸ್ಕೇಲ್ ತೊಗೊಂಡು ಈ ರೀತಿ ನೀಟಾಗಿ ನೆಕ್, ನೀವು ನೆಕ್ ಎಲ್ಲಿ ಎಲ್ಲಿವರೆಗೂ ನೋಡಿ ನೀಟಾಗಿ ಈ ರೀತಿ ಅಲ್ಲಿಗೆ ಬರೋ ಥರ, ನೀ ಆರ್ಮೋಲ್ ಡೌನಿಂಗ್ ಹತ್ರ ಬರೋ ಥರ ನೀಟಾಗಿ ಈ ಥರ ಲೈನ್ ಅನ್ನೋದು ಫಸ್ಟು ಕರ್ವಾಗಿ ಡ್ರಾ ಮಾಡ್ಕೊಳ್ಳಿ. ಈಗ ನೀವು ನೆಕ್ ಡೀಪ್ ಎಷ್ಟು ಬೇಕು ನಿಮಗೆ ಅನ್ನೋದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಏಳುವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕು ಡೀಪು ಅಷ್ಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಸ್ಟ್ ಲೈನ್ ಅನ್ನೋದು ಡ್ರಾ ಮಾಡ್ಕೊಳ್ಳಿ. ಈಗ ನೀವಿಲ್ಲಿ ಅದೇ ಸ್ಕೇಲಲ್ಲಿ ಆ ಒಂದು ಆರ್ಮೋಲ್ ಸ್ಕೇಲಲ್ಲೇ ಶೇಪನ್ನು ಡ್ರಾ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಅಷ್ಟು ಥರ ನೋಡಿ. ಈ ಥರ ನಾನು ಸ್ವಲ್ಪ ಕರ್ವಾಗಿ ಈ ಥರ ಮುಂದೆ ಶೇಪ್ ಕೊಡ್ತಿದ್ದೀನಿ. ಸೊ ಇದು ಅಷ್ಟೇ, ನಿಮ್ಗೆ ನೆಕ್ ಡೀಪ್ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡು. ನೋಡಿ ಇಷ್ಟಿಗೆ ನಾನು ಫಸ್ಟ್ ಒಂದು ಲೈನನ್ನು ಡ್ರಾ ಮಾಡಿಕೊಂಡೆ. ಸೊ ನನಗೆ ಯಾಕೋ ಡೀಪ್ ಲೆಂತ್ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ಚೆಕ್ ಮಾಡ್ಕೊಂಡು ಒಂದು ಸಲ ನೋಡಿಕೊಂಡ್ರೆ ಅವ್ರು ಇನ್ನೂ ಡೀಪ್ ಇಡೋಕ್ಕೆ ಹೇಳಿದ್ದಾರೆ ನನಗೆ. ಸೊ ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಒಂದು ಮುಕ್ಕಾಲು ಇಂಚಷ್ಟು ಮತ್ತು ಡೌನಿಂಗಿಗೆ ತಗೋತೀನಿ. ಮುಕ್ಕಾಲು ಇಂಚು ಒಂದು ಹಾಫ್ ಇಂಚಷ್ಟು. ಈ ರೀತಿ ಶೇಪ್ ಅನ್ನೋದು ಕೊಟ್ಟೆ. ಈ ಒಂದು ಶೇಪಲ್ಲೇ ನೀವು ಕಟ್ ಮಾಡ್ಕೊಳ್ಳಿ. ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾನು ಪ್ರಿನ್ಸಸ್ ಕಟ್ಗೆ ಮಾರ್ಕ್ ಅನ್ನೋದು ಮಾಡ್ಕೋತೀನಿ. ಪ್ರಿನ್ಸಸ್ ಕಟ್ಟಿಗೆ ನೀವು ತುಂಬ ದೊಡ್ಡ ಬ್ಲೌಸ್ಗಾದರೆ ನಾಲ್ಕು ಇಂಚ್ ತೊಗೊಳ್ಳಿ, ಇಲ್ಲಿ ಮೀಡಿಯಮ್ ಬ್ಲೌಸ್ಗಾದರೆ ಮೂರು ಮುಕ್ಕಾಲು ತೊಗೊಳ್ಳಿ, ಇಲ್ಲ ಮೂರುವರೆ ತೊಗೊಳ್ಳಿ. ಇದು ಅಷ್ಟೇ ಡಾಟಿಗಿದು ಎರಡೂವರೆ ಇಂಚು ತೊಗೊಳ್ಳಿ. ತುಂಬ ದೊಡ್ಡ ಸೈಜ್ ಬ್ಲೌಸ ಮೂರು ತೊಗೊಳ್ಳಿ, ತೊಂದರೆ ಇಲ್ಲ. ಈ ಒಂದು ಡಾಟ್ ನಾವು ಎರಡೂವರೆ ಏನು ತೊಗೊಂಡಿದ್ದೀವೋ ಆ ಬಟ್ಟೆ ನಮ್ಗೆ ಲೆಸ್ ಆಗಬಾರ್ದು ಅಂದರೆ ಈ ಕಡೆ ಪ್ರಿನ್ಸಸ್ ಕಟ್ಗೆ ಅಟ್ಯಾಚಿಗೆಲ್ಲ ಸೇರಿಸಿ ನಮ್ಗೆ ಎರಡು ಇಂಚು ತೊಗೋಬೇಕಾಗುತ್ತೆ. ಎರಡು ಇಂಚು ಕಂಪಲ್ಸರಿ ತೊಗೊಳ್ಳೇಬೇಕು. ಈ ಕಪ್ ಶೇಪ್ ಬರೋದ್ರಿಂದ ಇಲ್ಲಿ ನಮ್ಗೆ ಬಟ್ಟೆ ಮೈನಸ್ ಆಗುತ್ತೆ ಮತ್ತು ಸ್ಟಿಚ್ಚಿಂಗಿಗೂ ಮೈನಸ್ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಆ ಕಡೆ ಆ್ಯಡ್ ಮಾಡ್ಕೋಬೇಕು. ಇಲ್ಲೂ ಒಂದು ಇಂಚನ್ನ ಆ್ಯಡ್ ಮಾಡ್ಕೋತೀನಿ ನಾನು ಪ್ರಿನ್ಸಸ್ ಕಟ್ ಅಟ್ಯಾಚ್ಗೋಸ್ಕರ. ಈ ಎರಡು ಲೈನ್ನ ಸೇರಿಸ್ತಾ ಒಂದು ಲೈನ್ ಅನ್ನೋದು ಈ ರೀತಿ ಹೇಳ್ಕೊತೀನಿ.
ಇಷ್ಟಾದಮೇಲೆ ನಾನು ಬ್ಯಾಕ್ ಪಾರ್ಟ್ ಏನಿದೆಯೋ ಅದ್ರ ಪ್ರಕಾರ ಇದು ಫ್ರಂಟ್ದು ಹಾಕಿದ್ದೀನಲ್ಲ, ಸೊ ಬ್ಯಾಕ್ ಪಾರ್ಟ್ಗಿಂತೂ ಫ್ರಂಟ್ ಪಾರ್ಟ್ ನೀವು ಒಂದು ಮುಕ್ಕಾಲು ಇಂಚಷ್ಟು ಉದ್ದದಲ್ಲಿ ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಮ್ಗೆ ಚೆಸ್ಟ್ ಪಾರ್ಟಲ್ಲಿ ಕ್ಲಾತ್ ಅನ್ನೋದು ಈ ಥರ ಎತ್ಕೊಳ್ಳೋದ್ರಿಂದ ನಮಗೆ ಆ ಒಂದು ಫ್ರಂಟ್ ಪಾರ್ಟ್ ಅನ್ನೋದು ಲೆಂತ್ ಕಡಿಮೆ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಒಂದು ಮುಕ್ಕಾಲು ಇಂಚಷ್ಟು ಬಟ್ಟೆನ ಆ್ಯಡ್ ಮಾಡ್ಕೊ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಪ್ರಿನ್ಸೆಸ್ ಕಟ್ನ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಇಲ್ಲಿ ಮೂರು ಮುಕ್ಕಾಲು ತೊಗೊಂಡಲ್ಲ ನಾನು. ಫಸ್ಟ್ ನೀವು ಚೆಸ್ಟ್ ಪಾಯಿಂಟ್ನ ಮೆಜರ್ಮೆಂಟ್ ತೊಗೊಳ್ಳಿ. ಈ ಪ್ರಿನ್ಸೆಸ್ ಕಟ್ಟಲ್ಲಿ very important chest point. Chest point ಕರೆಕ್ಟಾಗಿಲ್ಲ ಅಂದರೆ ನಿಮಗೆ ಫ್ರಂಟ್ ಸೈಡಲ್ಲಿ ಬ್ಲೌಸ್ ಫಿಟ್ಟಿಂಗ್ ನೀಟಾಗಿ ಬರೋಲ್ಲ, ಒಂಥರ ಉಸಿರು ಕಟ್ಟದಂಗೆ ಈ ಒಂದು ಕ್ಲಾತು ತುಂಬಾ ಟೈಟಾಗಿ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ನಾಲ್ಕು ಇಂಚ್ ನಾಲ್ಕು ಕಾಲು ಇಂಚ್ ತಗೊಳ್ಳಿ. ನಾಲ್ಕು ಕಾಲು ಇಂಚ್ ತಗೊಂಡು ಇಲ್ಲಿಂದ ಸ್ಟ್ರೈಟ್ ಲೈನ್ ಒಂದು ಡ್ರಾ ಮಾಡ್ಕೊಳ್ಳಿ. ಈ ಪ್ರಿನ್ಸೆಸ್ ಕಟ್ ಹತ್ರ ನೀವು ಟೂ ಇಂಚಸ್ಸು ಮೇಲೆ ತಗೊಳ್ಳಿ. ಮೇಲಕ್ಕೆ ಟೂ ಇಂಚಸ್ ತಗೊಂಡು ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ಇದು ಅಷ್ಟೇ, ಚಿಕ್ಕ ಸೈಜ್ ಬ್ಲೌಸಾದರೆ ನೀವು ಎರಡೂವರೆ ಲೆಂತ್ ತಗೊಳ್ಳಿ, ದೊಡ್ಡ ಸೈಜ್ ಬ್ಲೌಸ್ ಆದರೆ ಎರಡು ಇಂಚ್ ತಗೊಳ್ಳಿ ಸಾಕು. ನಿಮ್ಗೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈಗ ಪ್ರಿನ್ಸಸ್ ಕಟ್ ಶೇಪ್ ಅನ್ನೋದನ್ನು ಡ್ರಾ ಮಾಡ್ತಾಯಿದ್ದು ನೋಡಿ, ಈ ರೀತಿ ಕರೆಕ್ಟಾಗಿ ಆರ್ಮೋಲ್ಗೆ ಸೆಟ್ ಆಗೋ ಥರ ಶೇಪ್ ಅನ್ನೋದು ಡ್ರಾ ಮಾಡ್ಕೋಬೇಕು. ಇಷ್ಟು ಡ್ರಾ ಮಾಡಿದಾದಮೇಲೆ ನನಗೆ ಪ್ರಿನ್ಸಸ್ ಕಟ್ಟು ಈ ಥರ ಕರ್ವಾಗಿ ಯಾವ ರೀತಿ ತೊಗೋಬೇಕು ಶೇಪು ಅನ್ನೋದು ನೋಡಿ ಈ ವಿಡಿಯೋ ಇದರಲ್ಲಿ ಇವಾಗ ತೋರಿಸ್ತೀನಿ ನಾನು. ಈ ರೀತಿ ಶೇಪ್ ತಗೊಳ್ಳೋದ್ರಿಂದ ನಿಮಗೆ ಪ್ರಿನ್ಸಸ್ ಕಟ್ ಪಾರ್ಟು ತುಂಬಾ ಫಿನಿಶಿಂಗ್ ಸೂಪರಾಗಿ ಬರುತ್ತೆ, ಫಿಟ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಶೇಪ್ ಅನ್ನೋದನ್ನು ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಶೇಪ್ ಡ್ರಾ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದು ಪ್ರಿನ್ಸಸ್ ಕಟ್ ಪಾರ್ಟು. ಸೈಡ್ಗೆ ನಾನು ಒಂದು ಇಂಚನ್ನ ಮೈನಸ್ ಮಾಡ್ತೀನಿ. ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಈ ಪ್ರಿನ್ಸಸ್ ಕಟ್ಟಲ್ಲಿ ತುಂಬಾ ಲುಕ್ ಚೆನ್ನಾಗಿ ಬರಲ್ಲ, ಇದು ಸ್ವಲ್ಪ ಎಳೆದಂಗೆ ಕ್ಲಾತ್ ಕೆಳಗೆ ಬರುತ್ತೆ. ಸೊ ಹಾಗಾಗಿ ಅದನ್ನು ಒಂದು ಇಂಚಿನ ಮೈನಸ್ ಮಾಡಿಕೊಂಡ್ರೆ ನಿಮ್ಗೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಒಂದು ಇಂಚನ್ನ ಮೈನಸ್ ಮಾಡಿ ಈ ಥರ ಲೈನನ್ನು ಡ್ರಾ ಮಾಡ್ಕೊತೀನಿ. ಇಷ್ಟು ನನ್ನ ಪ್ರಿನ್ಸಸ್ ಕಟ್ ಪಾರ್ಟ್ದು. ಈಗ ಆರ್ಮೋಲಿಂಗ್ ಹತ್ರ ನಾನು ಬ್ಯಾಕ್ ಪಾರ್ಟ್ಗಿಂತೂ ಫ್ರಂಟ್ ಪಾರ್ಟ್ ಒಂದು ಮುಕ್ಕಾಲು ಇಂಚಷ್ಟು ಒಳಗಡೆಗೆ ತೊಗೊಂಡು ನೋಡಿ, ಇಲ್ಲಿಂದ ಮುಕ್ಕಾಲು ಇಂಚಷ್ಟು ಒಳಗಡೆಗೆ ತೊಗೋತಾ ಇದ್ದೀನಿ. ಇಲ್ಲಿಂದ ನಾನು ಕರೆಕ್ಟಾಗಿ ಆ ಶೋಲ್ಡ್ರ್ ಹತ್ರಕ್ಕೆ ಸ್ಟ್ರೈಟಾಗಿ ಲೈನ್ ಅನ್ನೋದು ಡ್ರಾ ಮಾಡ್ಕೋತೀನಿ. ಆಯ್ತಲ್ಲ, ಇಲ್ಲಿಂದ ನೋಡಿ ಕಾಣಿಸ್ತಿದೆಯಾ, ಇಲ್ಲಿವರೆಗೂ ಲೈನನ್ನು ಡ್ರಾ ಮಾಡ್ತೀನಿ. ಇಲ್ಲಿ ನಾನು ಆರ್ಮೋಲ್ ರೌಂಡಿಂಗ್ ಫ್ರಂಟ್ದು ಶೇಪ್ ಅನ್ನೋದು ಆರ್ಮೋಲ್ ತೆಗಿತೀನಿ. ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಹಾಫ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಶೇಪ್ ಅನ್ನೋದು ಡ್ರಾ ಮಾಡ್ತೀನಿ ಈ ರೀತಿ. ಅರ್ಥ ಆಯ್ತಲ್ಲ? ಈ ರೀತಿ ಡ್ರಾ ಮಾಡೋದ್ರಿಂದ ನಿಮಗೆ ಫ್ರಂಟಲ್ಲಿ ಯಾವುದೇ ರೀತಿ ಆರ್ಮೋಲ್ ಹತ್ರ ರಿಂಕಲ್ ಬರ್ದಿರೋ ಫಿಟ್ಟಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಹಾಫ್ ಇಂಚು ಡೌನಿಂಗ್ ತಗೋತೀನಿ. ಇಷ್ಟು ಪ್ರಿನ್ಸಸ್ ಕಟ್ ಪಾರ್ಟ್ದು ಫ್ರಂಟ್ ಪಾರ್ಟು ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಈ ಶೇಪಲ್ಲಿ ಒಂದ್ಸಲ ಕಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಒಂದು ಮಾರ್ಕಿಂಗ್ ಪ್ರಕಾರ ನಾನು ಕಟ್ ಮಾಡ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಕೊಡ್ತೀನಿ. ನಿಮ್ಮ ಡೌಟ್ ಏನಾದರೂ ಇದ್ದರೆ ನಾನು ಕ್ಲಿಯರ್ ಮಾಡ್ತೀನಿ. ಇನ್ನು ಯಾವ ಯಾವ ರೀತಿ ಕಟ್ಟಿಂಗ್ಸ್ ನಿಮಗೆ ಬೇಕು ಬ್ಲೌಸಲ್ಲಿ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮಗೆ ಈ ಕಟ್ಟಿಂಗ್ ಮೆತೆ ಮೆಥಡ್ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆಯಿತಲ್ಲ? ಈ ರೀತಿ ಪ್ರಿನ್ಸಸ್ ಕಟ್ದು ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡಿಕೊಂಡು ಈಗ ನೆಕ್ಕು ಮತ್ತು ಪ್ರಿನ್ಸಸ್ ಕಟ್ ಪಾರ್ಟ್ನ ಕಟ್ ಮಾಡ್ತೀನಿ. ನೋಡಿ, ಈಗ ಪ್ರಿನ್ಸಸ್ ಕಟ್ ಪಾರ್ಟ್ದು ಪೀಸ್ ಅನ್ನೋದು ಕಟ್ ಮಾಡ್ತಾಯಿದ್ದೀನಿ ಈ ರೀತಿ ನೀಟಾಗಿ. ಅರ್ಥ ಆಯ್ತಲ್ಲ? ಈ ರೀತಿ ನೀಟಾಗಿ ಇಲ್ಲಿ ನೋಡಿ, ಇಲ್ಲಿ ಕಾಲು ಇಂಚಷ್ಟು ಕ್ಲಾತ್ ಅನ್ನೋದು ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆರ್ಮೋಲಲ್ಲಿ ರಿಂಕಲ್ ಬರೋಲ್ಲ, ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಪ್ರಿನ್ಸಸ್ ಕಟ್ಟೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರ ಸ್ಟಿಚಿಂಗ್ ವೀಡಿಯೋನೂ ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಕಟ್ಟಿಂಗ್ ನೋಡ್ಕೊಳ್ಳಿ ಯಾವ ರೀತಿ ಅಂತ, ಆಮೇಲೆ ಸ್ಟಿಚಿಂಗ್ ವೀಡಿಯೋ ನೋಡಿ ಯಾವ ರೀತಿ ಬಂದಿದೆ ಬ್ಲೌಸು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಪ್ರಿನ್ಸಸ್ ಕಟ್ಟದು ಬ್ಲೌಸು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಫಾಸ್ಟ್ ಫಾಸ್ಟಾಗೂ ಕಟ್ ಮಾಡ್ಬೋದು. ಸೊ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ನಿಧಾನವಾಗಿ ಕಟ್ ಮಾಡ್ತಾಯಿದ್ದೀನಿ. ಸೊ ನೀವು ಫಾಸ್ಟಾಗೂ ಬೇಕಾದ್ರೆ ಕಟ್ ಮಾಡ್ಕೊಂಡು ಹೋಗ್ಬೋದು. ಸೊ ನಿಮ್ಗೆ ನೀಟಾಗಿ ಅರ್ಥ ಆಗಬೇಕು ಅಂದರೆ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕಾಗಿ ಆಗಿ ಬಂದಿದೆ. ಸೊ ಹಾಗಾಗಿ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ನಾವು ಸೆಂಟ್ರಲ್ಲಿ ಹೇಳೋ ಒಂದೊಂದು ಟಿಪ್ಸೂ ನಿಮ್ಮ ಚೇಂಜಸ್, ಕಟ್ಟಿಂಗ್ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೀವು ನೆಕ್ಸ್ಟ್ ಸ್ಟಿಚ್ ಮಾಡ್ಕೊಳ್ಳೋ ಧೈರ್ಯ ಬರುತ್ತೆ. ಮತ್ತು ಯಾವ ರೀತಿ ಕಟ್ ಮಾಡಿಕೊಂಡ್ರೆ ಏನೇನು ಆಗುತ್ತೆ ಅನ್ನೋದು ನಿಮಗೆ ಐಡಿಯಾ ಬರುತ್ತೆ. ನಾವು ಹೇಳೋ ಪ್ರತಿಯೊಂದು ಟಿಪ್ಸು ನೀವು ಕೇಳಿಸ್ಕೊಳ್ಳೋದ್ರಿಂದ ಯಾವ ರೀತಿ ಯಾವ ರೀತಿ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಲ್ಲ? ಈಗ ನಾನು ಸ್ಲೀವ್ ಮೆಜರ್ಮೆಂಟ್ ತಗೋತಾ ಇದ್ದೀನಿ ಸ್ಲೀವ್ ಕಟ್ಟಿಂಗ್ಗೆ. ನೋಡಿ, ಇಲ್ಲಿ ನಾನು ಆರ್ಮೋಲು ಶೋಲ್ಡರ್ ಅನ್ನೋದು ಹಾಫ್ ಇಂಚ್ ಡೌನ್ ಮಾಡಿದ್ನಲ್ಲ, ಸೊ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಹ್ಯಾಂಡ್ ಲೂಸ್ ಎಷ್ಟು ಅನ್ನೋದು ಮೆಜರ್ಮೆಂಟ್ ತಗೋತೀನಿ. ನೋಡಿ, ಹ್ಯಾಂಡ್ ಲೂಸ್ ಎಷ್ಟು ಅಂತ ಫಸ್ಟು ಈ ರೀತಿ ಟೇಪನ್ನು ಇಟ್ಕೊಳ್ತಾ ಹೋಗಬೇಕಾಗತ್ತೆ. ನೋಡಿ, ನಂಗೆ ಹನ್ನೊಂದು ಇಂಚು ಬರ್ತಾಯಿದೆ. ರೆಡಿ ನನಗೆ ಒಂಬತ್ತುವರೆ ಬೇಕು. ಒಂಬತ್ತುವರೆಗೆ ಒನ್ ಆ್ಯಂಡ್ ಹಾಫ್ ಇಂಚು ಸೇರಿಸ್ಕೊಂಡಿದ್ದೀನಲ್ಲ ಈಗ, ಅದಕ್ಕೆ ನನಗೆ ಹನ್ನೊಂದು ಇಂಚು ಬರ್ತಾಯಿದೆ. ಹನ್ನೊಂದು ಇಂಚಲ್ಲಿ ನಾನು ಒಂದು ಇಂಚನ್ನ ಮೈನಸ್ ಮಾಡ್ತೀನಿ. ಒಂದು ಇಂಚ್ ಮೈನಸ್ ಮಾಡಿ ಹತ್ತು ಇಂಚನ್ನು ತಗೋತೀನಿ ಹ್ಯಾಂಡ್ ಲೂಸ್ ಅನ್ನೋದು. ನೋಡಿ, ಫೋಲ್ಡಿಂಗ್ ಈ ರೀತಿ ಮಾಡ್ಕೊಳ್ಳಿ ಕ್ಲಾತ್ನ. ಹತ್ತು ಇಂಚ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹತ್ತು ಇಂಚ್ ಇಲ್ಲ ಅಂದರೆ ನೀವು ಸ್ವಲ್ಪ ಮೇಲಕ್ಕೆ ಕ್ಲಾತನ್ನು ತಗೊಳ್ಳಿ. ನೋಡಿ, ಎರಡು ಪೀಸಿಗೆ ಮಾತ್ರ ನಾನು ಬಟ್ಟೆ ಕಟ್ತೀನಿ. ನಾನು ನಿಂಗೆ ಪದೇ ಪದೇ ಹೇಳ್ತೀನಲ್ಲ, ನನ್ನ ವೀಡಿಯೋಸ್ ನೋಡಿರೋರ್ಗೆ ಅರ್ಥ ಆಗುತ್ತೆ. ಸೊ ನಾನು ಹ್ಯಾಂಡ್ ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಅಂತ. ಮಾರ್ಜಿನ್ ಸಮ ಇಲ್ಲ ಅಂದರೆ ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ನನಗೆ ಹ್ಯಾಂಡ್ ಲೆಂತ್ ಬೇಕು, ಟೆನ್ ಆ್ಯಂಡ್ ಹಾಫ್ ರೆಡಿ ಬೇಕು, ಹತ್ತುವರೆ. ನಾನು ಒಂದು ಇಂಚ್ ಆ್ಯಡ್ ಮಾಡಿಕೊಂಡು ಹನ್ನೊಂದು ಹನ್ನೊಂದುವರೆ ಇಂಚು ತಗೋತಾ ಇದ್ದೀನಿ. ಒಂದು ಇಂಚ್ ಏನಕ್ಕಪ್ಪ ಅಂದರೆ ಇಲ್ಲಿ ಆರ್ಮೋಲ್ ಅಟ್ಯಾಚ್ಗೆ ಮತ್ತು ಬಾಟಮಲ್ಲಿ ಸ್ಲೀವ್ ಅಟ್ಯಾಚ್ಗೆ ಹಾಫ್ ಹಾಫ್ ಇಂಚ್ ಹೋದರೆ ನನಗೆ ಹತ್ತುವರೆ ರೆಡಿ ಬರುತ್ತೆ. ಸೊ ಹನ್ನೊಂದುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದು ಡ್ರಾ ಮಾಡಿಕೊಂಡೆ ಈ ರೀತಿ. ಇಷ್ಟಾದಮೇಲೆ ನನಗೆ ಹ್ಯಾಂಡ್ ಲೂಸ್ ಬೇಕು ಒಂಬತ್ತುವರೆ ಇಂಚು. ಒಂಬತ್ತುವರೆ ಇಂಚಿಗೆ ಒಂದೂವರೆ ಆ್ಯಡ್ ಮಾಡಿದ್ರೆ ಹನ್ನೊಂದು ಇಂಚು ಟೋಟಲ್ಲು. ಈಗ ನೋಡಿ, ಇಲ್ಲಿಂದ ನಾನು ಹ್ಯಾಂಡು ಡೌನ್ ಮಾಡ್ತೀನಿ ನಾಲ್ಕು ಇಂಚು. ಬೋಟ್ ನೆಕ್ಕಿಗೆ ನೀವು ನಾಲ್ಕು ಇಂಚ್ ತೊಗೊಂಡ್ರೆ ನಿಮಗೆ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಒಂದೂವರೆ ಇಂಚು ಮೈನಸ್ ಮಾಡ್ತೀನಿ ನೋಡಿ, ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದೂವರೆ ಮೈನಸ್ ಮಾಡಿದ್ರೆ ನನಗೆ ಒಂಬತ್ತುವರೆ ರೆಡಿ ಬರುತ್ತೆ. ಇಲ್ಲಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಅನ್ನೋದು ಈ ರೀತಿಯಾಗಿ ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೋಬೇಕು. ಇಲ್ಲಿ ನೀವು ಒಂದು ಕಾಲು ಇಂಚಷ್ಟು ನೀಟಾಗಿ ಈ ಥರ ಶೇಪ್ ಕೊಡಬೇಕಾಗತ್ತೆ. ನೋಡಿ ಯಾವ ರೀತಿ ಕೊಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಈಗ. ಬಿಗಿನರ್ಸ್ ಆದರೆ ಒಂದೆರಡು ಮೂರು ಸಲ ಇದನ್ನು ಪ್ರಾಕ್ಟೀಸ್ ಮಾಡಿ ಪೇಪರಲ್ಲಿ ನಿಮಗೆ ಬಂದ್ಬಿಡುತ್ತೆ. ನೋಡಿ, ಒಂದು ಕಾಲು ಇಂಚಷ್ಟು ಈ ರೀತಿ ಶೇಪ್ ಕೊಡ್ತಾ ಈ ರೀತಿಯಾಗಿ ನೀಟಾಗಿ ಇಲ್ಲಿ ಕಾಲು ಇಂಚ್ ಒಳಗೆ ತಗೊಳ್ಳಿ. ಅಲ್ಲಿ ಹೋಗ್ತಾ ಹೋಗ್ತಾ ನೋಡಿ ಅಲ್ಲೊಂದು ಕಾಲು ಇಂಚ್ ಒಳಗೆ ತಗೊಂಡು ನೀವು ಕ್ರಾಸಾಗಿ ಆ ಥರ ಲೈನ್ ಹಾಕಿ ನಿಮಗೆ ಕರೆಕ್ಟಾಗಿ ಸ್ಲೀವ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಬರಲ್ಲ. ಹ್ಯಾಂಡ್ ಲೂಸ್ ತಗೋತಾ ಇದ್ದೀನಿ ನಾನು ಐದೂವರೆ ಇಂಚು. ಸೊ ನೀವು ಕಟ್ ಮಾಡಬೇಕಾದ್ರೆ ನಿಮ್ಮ ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ನೀವು ಹ್ಯಾಂಡ್ ಲೂಸ್ ಅನ್ನೋದು ತಗೊಳ್ಳಿ. ಮಾರ್ಜಿನ್ ಒಂದೂವರೆ ಇಂಚು, ಎರಡನ್ನು ಸೇರಿಸಿ ಒಂದು ಲೈನ್ ಅನ್ನೋದು ಡ್ರಾ ಮಾಡ್ಕೋತೀನಿ ಈ ರೀತಿ. ನೋಡಿ, ಇಲ್ಲಿ ಎರಡಕ್ಕೆ ನಾನು ಪೀಸ್ ಕಟ್ಟಬೇಕಾಗಿ ಬರುತ್ತೆ. ನೋಡಿ, ಸ್ಲೀವ್ಸ್ ಕಟ್ಟಿಂಗು ಮುಗೀತು. ಈಗ ಮಾರ್ಕಿಂಗ್ ಮೇಲೇ ನೀಟಾಗಿ ಕಟ್ ಮಾಡ್ಕೋತೀನಿ. ಇಷ್ಟೇ ಸ್ಲೀವ್ ಕಟ್ಟಿಂಗು, ತುಂಬ ಡಿಫಿಕಲ್ಟ್ ಅಂತ ಅಂದ್ಕೋಬೇಡಿ, ಕಲ್ತ್ಕೊಂಡ್ರೆ ತುಂಬಾ ಈಸಿ. ಸೊ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಅಷ್ಟೇ. ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಖಂಡಿತ ಬರುತ್ತೆ ಸ್ಲೀವ್ ಕಟ್ಟಿಂಗ್ ಅನ್ನೋದು. ಅರ್ಥ ಆಯ್ತಲ್ಲ? ನೋಡಿ, ಇಷ್ಟಾದಮೇಲೆ ಮಿಡ್ಲಿಗೆ ಒಂದು ನಾಚ್ ಹಾಕ್ಕೊಳ್ರಿ. ನಾನು ಇಲ್ಲಿ ಫ್ರಂಟ್ ಶೇಪ್ ಅನ್ನೋದು ತೆಗಿತಾ ಇಲ್ಲ, ಯಾಕಂದರೆ ನಾನು ಪೀಸ್ ಅಟ್ಯಾಚ್ ಮಾಡಿದ್ದಾದಮೇಲೆ ಫ್ರಂಟ್ ಶೇಪ್ ಅನ್ನೋದು ತೆಗಿತೀನಿ. ಎಕ್ಸ್ಟ್ರಾ ಮಾರ್ಜಿನ್ ಇರೋದು ನೀಟಾಗಿ ಕಟ್ ಮಾಡಿಕೊಂಡೆ. ಇದು ಸ್ಲೀವ್ ಮೆಜರ್ಮೆಂಟ್, ಸ್ಲೀವ್ದೊಂದು ಕಟ್ಟಿಂಗು. ನಾನು ಪೀಸ್ ಕಟ್ಟಿದ್ದಾದಮೇಲೆ ಫ್ರಂಟ್ ಶೇಪ್ ತೆಗಿತೀನಿ. ಸೊ ಇಲ್ಲಾಂದರೆ ವೇರಿಯೇಷನ್ ಆಗಿಬಿಡುತ್ತೆ ಕ್ಲಾತು ಅಂತ ಅಷ್ಟೇ. ಈಗ ನಂದು ಕಟ್ಟಿಂಗ್ ಮೆಥಡು ಮುಗೀತು. ನೋಡಿ, ಲೈನಿಂಗು, ಸ್ಲೀವು, ಬ್ಯಾಕು ಮತ್ತು ಫ್ರಂಟ್ ಪಾರ್ಟ್ ಪ್ರಿನ್ಸಸ್ ಕಟ್ಟೆಲ್ಲ ಮುಗೀತು. ಈಗ ಮೈನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನೋಡೋಣ. ಮೈನ್ ಫ್ಯಾಬ್ರಿಕ್ ತಗೊಂಡು ನೀವು ಮೈನ್ ಫ್ಯಾಬ್ರಿಕ್ ಮೇಲೆ ಒಂದೇ ಸಲ ನೀಟಾಗಿ ಫ್ರಂಟು, ಬ್ಯಾಕು, ಸ್ಲೀವು ಇವೆಲ್ಲ ಹಾಕ್ಕೊಂಡು ಒಟ್ಟಿಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ನೋಡಿ ಕಟ್ ಮಾಡಿಕೊಂಡ್ರೆ ಬೆಸ್ಟು. ನಾನಿಲ್ಲಿ ಕ್ಲಾತ್ ಸ್ವಲ್ಪ ಜಾಸ್ತಿನೇ ಇತ್ತು ನನ್ನ ಬ್ಲೌಸ್ ಪೀಸು. ಸೊ ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಸ್ಲೀವ್ ಒಂದು ಸಲ, ಬ್ಯಾಕ್ ಒಂದು ಸಲ, ಫ್ರಂಟ್ ಒಂದು ಸಲ ಈ ರೀತಿ ಕಟ್ ಮಾಡಿಕೊಂಡೆ. ಸೊ ಹಾಗೆ ಮಾಡೋಕ್ಕೆ ಹೋಗಬೇಡಿ ನೀವು. ಚಿಕ್ಕ ಕ್ಲಾತು ಕಮ್ಮಿ ಇದ್ದರೆ ಈಗೆಲ್ಲ ಸ್ವಲ್ಪ ಕಮ್ಮಿನೇ ಬರುತ್ತೆ ಕ್ಲಾತೆಲ್ಲ. ಸೊ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು, ಆ ಥರ ಬಂದ್ಬಿಡ್ತವೆ. ಒಂದೊಂದು ಮಾತ್ರ ಸ್ವಲ್ಪ ಜಾಸ್ತಿ ಬರುತ್ತೆ. ನೋಡಿ, ಈ ರೀತಿ ನೀವು ನೀಟಾಗಿ ಒಂದೇ ಸಲ ಇಟ್ಟು ಕಟ್ ಮಾಡಿಕೊಂಡ್ರೆ ಬೆಸ್ಟ್ ಅನ್ನೋದು ನನ್ನ ಅಭಿಪ್ರಾಯ. ಈ ರೀತಿ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡಿಕೊಂಡ್ರೆ ನಿಮ್ಮ ಕ್ಲಾತು ಅಡ್ಜಸ್ಟ್ ಆಗದೆ ಆಗ್ಬೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ, ನೀವು ಒಂದೇ ಸಲ ಫ್ರಂಟು ಬ್ಯಾಕು ಎಲ್ಲ ಹಾಕ್ಕೊಂಡು ಕ್ಲಾತ್ ಮೇಲೆ ಕಟ್ ಕಟ್ ಮಾಡ್ಕೊಳ್ಳೋದು ಬೆಸ್ಟು. ಸೊ ನನಗಿಲ್ಲಿ ಕ್ಲಾತ್ ಜಾಸ್ತಿ ಇದೆ ಅಂತ ಈ ರೀತಿ ಕಟ್ ಮಾಡಿಕೊಂಡೆ. ಈ ರೀತಿ ಏನು ಕಟ್ ಮಾಡ್ಕೋಬೇಡಿ ನೀವು. ಬ್ಯಾಕ್ ಪಾರ್ಟ್ ಇಟ್ಟು ಕಟ್ ಮಾಡ್ತಿದ್ದೀನಿ ನೋಡಿ ನಾನು.
ನೀಟಾಗಿ ನೋಡ್ಕೊಳ್ಳಿ, ಕೆಳಗಡೆ ಫೋಲ್ಡಿಂಗ್ ಎಲ್ಲ ಕಮ್ಮಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಸಲ ಕೆಳಗಡೆ ಬಟ್ಟೆನೇ ಶಾರ್ಟೇಜ್ ಇರುತ್ತೆ, ನಮ್ಗೆ ಗೊತ್ತಾಗಲ್ಲ, ಮೇಲೆ ಮಾತ್ರ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟಿರ್ತೀವಿ. ಸೊ ಆ ಥರ ಎಲ್ಲ ಮಿಸ್ಟೇಕ್ ಆಗುತ್ತೆ. ಸೊ ಹಾಗಾಗಿ ನೀವು ಮೈನ್ ಪೀಸ್ ಕಟ್ ಮಾಡ್ಬೇಕಾದ್ರೆ ಒಂದು ಸಲ ಅಲ್ಲ ಎರಡು ಸಲ ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಲೈನಿಂಗ್ ಹಾಳಾದರೆ ಬೇಕಾದ್ರೆ ನಾವು ಬೇರೆ ಪೀಸ್ ಲೈನಿಂಗ್ ತಂದು ಕಟ್ ಮಾಡ್ಕೋಬೋದು. ಆದರೆ ಮೈನ್ ಫ್ಯಾಬ್ರಿಕ್ ಬ್ಲೌಸ್ದೇ ನಮಗೆ ಹೋಗ್ಬಿಟ್ರೆ ಸೊ ನಮಗೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಬ್ಲೌಸ್ ಪೀಸ್ ಕಟ್ ಮಾಡ್ಕೋಬೇಕಾದ್ರೆ ಒಂದು ಸಲ ಅಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಇದೊಂದು ಸ್ವಲ್ಪ ಸ್ಯಾರಿದಿತ್ತು, ಸೊ ಹಾಗಾಗಿ ಅದನ್ನು ಮುಂದಕ್ಕೆ ಹಾಕ್ಬಿಟ್ಟೆ ನಾನು. ಈ ರೀತಿ ನೋಡಿ, ಪ್ರಿನ್ಸಸ್ ಕಟ್ಟೋದು ಫ್ರಂಟ್ ಪಾರ್ಟು ಯಾವ ಶೇಪಲ್ಲಿದೆ ಅಂತ ನೋಡಿ, ಈ ಶೇಪಲ್ಲಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಈಗ ಪ್ರಿನ್ಸಸ್ ಕಟ್ ಪಾರ್ಟ್ದು ನೆಕ್ ಪಾರ್ಟಲ್ಲಿ ಸೆಟ್ ಮಾಡಿಕೊಂಡೆ, ಪ್ರಿನ್ಸಸ್ ಕಟ್ ಪಾರ್ಟ್ದು ನೋಡಿ ಇಲ್ಲಿ ಸೆಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸೆಟ್ ಮಾಡ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ತುಂಬಾ ಸ್ಮೂತಾಗಿದೆ ಕ್ಲಾತು. ಈ ಕಟ್ಟಿಂಗ್ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನಿಮ್ಗೆ ಯಾವುದೇ ರೀತಿ ಕಟ್ಟಿಂಗ್ ಮೆಥಡು, ಯಾವುದೇ ಬ್ಲೌಸ್ ಕಟ್ ಮಾಡಬೇಕು ಗೊತ್ತಾಗಲಿಲ್ಲ ಅಂದರೂ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಅನ್ನೋದು ಮಾಡ್ತೀನಿ. ಸೊ ಬ್ಲೌಸ್ ಕಟ್ಟಿಂಗ್ ಅನ್ನೋದು ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ಈ ವಿಡಿಯೋ ನೋಡೋದಕ್ಕೆ thank you so much. Thank you. ಇದನ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you so much.